ನೌಕರದವ್ರಿಗೆ ಇದು ಒಮ್ಮೆ ಸಿಗುವಂತದ್ದು, ಅದು ಪಿತ್ರಾರ್ಜಿತವಾಗಿ ಆಸ್ತಿಯಾಗಿ ನಮಗೆ ಮುಂದೆ ಬರಂಗಿಲ್ಲ. ನೌಕರದಾರ ಏನೋ ಬೇಡ್ತಾರೆ, ಏನೋ ಬೇಡ, ನಾವು ದುಡ್ದಿದ್ದನ್ನು ಮಾತ್ರ ಕೇಳಕತ್ತೀವಿ. ದುಡಿದಂತ ದುಡ್ಡು ಬಂದಿಲ್ಲ ನಮಗ, ದುಡಿದ ತಕ್ಕಂತ ಬಂದಿಲ್ಲ. ಇವತ್ತೊಬ್ಬ ಎರಡ್ನೂರು ರೂಪಾಯಿಗೆ ದುಡಿಸ್ಕೊಂಡು ಅವರು ನೂರ ಐವತ್ತು ರೂಪಾಯಿ ಕೊಟ್ರೆ ಹೇಗಾಗ್ತದೆ?
ಈಗಲೂ ಕಾಲ ಮಿಂಚಿಲ್ಲ. ಮುಖ್ಯಮಂತ್ರಿಗಳು ನಮ್ಮನ್ನ ಮಾತುಕತೆಗೆ ಆಹ್ವಾನಿಸಿ ನಮ್ಮ ಬೇಡಿಕೆಯನ್ನ ಈಡೇರಿಸಬೇಕು, ಆದೇಶವನ್ನ ಪರಿಷ್ಕರಿಸಬೇಕು ಅಂತ ನಾವು ಬೆಳಗಾವಿ ಚಲೋ ಚಳಗಾಲ ಅಧಿವೇಶನದಲ್ಲಿ ರಾಜ್ಯದಲ್ಲಿ ಇರ್ತಕ್ಕಂಥ ಇಪ್ಪತ್ತಾರು ಸಾವಿರಕ್ಕೂ ಅಧಿಕ ನಿವೃತ್ತ ನೌಕರರು ಅಲ್ಲಿ ಬೃಹತ್ ಪ್ರತಿಭಟನಾ
ನಮಸ್ಕಾರ, ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಏಳನೇ ವೇತನ ಜಾರಿಗಾಗಿ ಜನಜಾಗೃತಿ ರಥಯಾತ್ರೆ. ಬೆಳಗಾವಿಯಿಂದ ಬೆಂಗಳೂರವರೆಗೆ ಜನಜಾಗೃತಿ ರಥಯಾತ್ರೆಯನ್ನ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಸಮಿತಿಯಿಂದ ಹಮ್ಮಿಕೊಂಡಿದೆ. ಬೆಳಗಾವಿ, ಧಾರವಾಡ, ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಜನಜಾಗೃತಿ ರಥಯಾತ್ರೆ ಸಂಚರಿಸಿ ಏಳನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿಯೂ ಸರ್ಕಾರ ನಿವೃತ್ತ ವೇತನವನ್ನು ನೀಡಬೇಕೆಂದು ಎಲ್ಲ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಪತ್ರವನ್ನು ಸಲ್ಲಿಸಲಾಗುತ್ತದೆ. ನಂತರ ಬೆಂಗಳೂರಿಗೆ ಹೋಗುತ್ತದೆ ಎಂದು ಹೇಳಿದರು. ಒಂದು ವೇಳೆ ಏಳನೇ ವೇತನ ಆಯೋಗದ ವೇತನ ಸರ್ಕಾರ ನೀಡದಿದ್ದರೆ ಡಿಸೆಂಬರ್ ಹದಿನಾರರಂದು ಸುವರ್ಣಸೌಧ ಮುತ್ತಿಗೆಯನ್ನ ಹಾಕಲಾಗುವುದು ಎಂದು ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಚಾಲಕರಾದ ಅಶೋಕ್ ಎಂ ಸಜ್ಜನ್ರವರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಶಂಕರಪ್ಪ ಬಿಸಿರೊಟ್ಟಿ, ವಿಜಯ್ ಇನ್ನಿತರರು ಉಪಸ್ಥಿತರಿದ್ದರು.
ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ಧಾರವಾಡ ನಗರದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆಯಿಂದ ಈ ಮೂಲಕ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಿ ಕೆ ಶಿವ ಶಿವಕುಮಾರ್ ಸಾಹೇಬರಿಗೆ ನಾವು ಈಗಾಗಲೇ ಮೂರು ತಿಂಗಳು ಇಪ್ಪತ್ತು ದಿನಗಳಿಂದ ನಾವು ನಮ್ಮ ನಿವೃತ್ತರಾಗಿರ್ತಕ್ಕಂಥವರು ಒಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ ಕ್ಷಮಿಸಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ಅಧಿಕಾರಿಗಳು ಮತ್ತು ನೌಕರ ವರ್ಗದವರಿಗೆ ಆರನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ನಮಗೆ D C R G commutation ಮತ್ತು ಇ ಎಲ್ ಸರೆಂಡರ್ ಅನ್ನು ಕೊಟ್ಟಿದ್ದು ಅವೈಜ್ಞಾನಿಕವಾಗಿದೆ, ಆರ್ಥಿಕ ನಷ್ಟವಾಗಿದೆ. ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದಲೇ ಏಳನೇ ವೇತನ ಆಯೋಗ ಜಾರಿಯಾಗಿದ್ದರಿಂದ ನಮಗೆ ಸಲ್ಲಬೇಕಾದಂತಹ ನಿವೃತ್ತ ಆರ್ಥಿಕ ಸೌಲಭ್ಯವನ್ನ ಏಳನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿಯೇ ಕೊಡಬೇಕು ಅಂತೇಳಿ ನಾವು ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಂದಿನವರೆಗೆ ಹತ್ತಾರು ಹಲವು ಹೋರಾಟಗಳನ್ನ ಮಾಡಿ ಸತತವಾಗಿ ಹನ್ನೆರಡು ಬಾರಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಮೂವತ್ತೊಂದು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಎರಡು ನೂರ ಇಪ್ಪತ್ನಾಲ್ಕು ಶಾಸಕರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಎಪ್ಪತ್ತೈದು ವಿಧಾನ ಪರಿಷತ್ ಸದಸ್ಯರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಉಭಯ ಸದನಗಳ ಸಭಾಪತಿಗಳಿಗೆ, ಉಪಸಭಾಪತಿಗಳಿಗೆ, ಪ್ರತಿಪಕ್ಷದ ನಾಯಕರಿಗೆ, ಉಪ ಪ್ರತಿಪಕ್ಷದ ನಾಯಕರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಮೂವತ್ತೊಂದು ಉಸ್ತುವಾರಿ ಸಚಿವರಲ್ಲಿ ಇಪ್ಪತ್ತೆಂಟು ಉಸ್ತುವಾರಿ ಸಚಿವರು ಕೂಡ ಮುಖ್ಯಮಂತ್ರಿಗಳ ಶಿಫಾರಸು ಪತ್ರವನ್ನು ಕೂಡ ಕೊಟ್ಟಿದ್ದಾರೆ. ಎ ದರ್ಜೆಯಿಂದ ಡಿ ದರ್ಜೆಯವರೆಗೆ ಇದ್ದಂತಹ ನಿವೃತ್ತ ನೌಕರರಿಗೆ ಆಗಿರುವ ಆರ್ಥಿಕ ನಷ್ಟವನ್ನ ಆರ್ಥಿಕ ಸಚಿವರೇ ಆಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಈಡೇರಿಸಬೇಕು ಅಂತೇಳಿ ನಾವು ಉಗ್ರ ಹೋರಾಟವನ್ನು ಕೂಡ ಮಾಡಿದ್ದೇವೆ. ಬೆಳಗಾವಿ ಚಲೋವನ್ನು ಮಾಡ್ತಾ ಇದ್ದೇವೆ ದಿನಾಂಕ ಹದಿನಾರರಂದು. ಅದಕ್ಕೂ ಮುಂಚೆ ನಾವುಗಳು ಬೆಳಗಾವಿಯಿಂದ ಬೆಂಗಳೂರುವರೆಗೆ ರಥಯಾತ್ರೆ ಅಂತ ಹೇಳಿ ಕೈಗೊಂಡಿದ್ದೇವೆ. ಇವತ್ತು ಬೆಳಗಾವಿಯಿಂದ ರಥಯಾತ್ರೆ ಆ ಇಟಗಿ ಕ್ರಾಸ್, ಬೆಳಗಾವಿ ಕನ್ನಡ ಸಾಹಿತ್ಯ ಪರಿಷತ್ ಸಭಾಭವನದಿಂದ ಇಟಗಿ ಕ್ರಾಸ್ ಮತ್ತು ಕಿತ್ತೂರು ಕ್ರಾಸ್ ಅನ್ನ ಮುಗಿಸ್ಕೊಂಡು ಈಗ ಧಾರವಾಡ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಾವುಗಳು ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಮನವಿ ಅರ್ಪಣೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಧಾರವಾಡದಿಂದ ನಮ್ಮ ರಥಯಾತ್ರೆ, ಜಾಗೃತಿ ರಥಯಾತ್ರೆ ಮಹಾ ಸಂಚಾಲಕರಾದ ಶ್ರೀಯುತ ಎಂ ಪಿ ಎಂ ಷಣ್ಮುಖಯ್ಯನವರ ನೇತೃತ್ವದಲ್ಲಿ ನಾಳೆಯಿಂದ ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಮನ್ ಮನವಿಗಳನ್ನ ಕೊಟ್ಟು ರಥಜಾತ ರಥಯಾತ್ರೆ ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ ಗೃಹ ಕಚೇರಿಗೆ ತೆರಳಿ ಮನವಿಯನ್ನು ಕೊಡುವಂತಹದ್ದು ಏಳನೇ ತಾರೀಕು ನಮ್ಮ ಯೋಜನೆ ಇದೆ. ಅಲ್ಲಿ ಅವರು ಸ್ಪಂದಿಸದೇ ಇದ್ದರೆ ನಾವು ಬೆಳಗಾವಿ ಚಲೋ ಚಳಗಾಲ ಅಧಿವೇಶನದಲ್ಲಿ ದಿನಾಂಕ ಹದಿನಾರರಂದು ಹದಿನಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯದಲ್ಲಿ ಇರ್ತಕ್ಕಂಥ ಇಪ್ಪತ್ತಾರು ಸಾವಿರಕ್ಕೂ ಅಧಿಕ ನಿವೃತ್ತ ನೌಕರರು ಅಲ್ಲಿ ಬೃಹತ್ ಪ್ರತಿಭಟನಾ ಸಮಾವೇಶವನ್ನ ಹಮ್ಮಿಕೊಳ್ತಾ ಇದ್ದೇವೆ. ಈಗಲೂ ಕಾಲ ಮಿಂಚಿಲ್ಲ. ಮುಖ್ಯಮಂತ್ರಿಗಳು ನಮ್ಮನ್ನ ಮಾತುಕತೆಗೆ ಆಹ್ವಾನಿಸಿ ನಮ್ಮ ಬೇಡಿಕೆಯನ್ನ ಈಡೇರಿಸಬೇಕು, ಆದೇಶವನ್ನ ಪರಿಷ್ಕರಿಸಬೇಕು ಅಂತೇಳಿ ನಾವು ಈ ಮೂಲಕ ಅದ ಆಗ್ರಹಿಸ್ತಾ ಇದ್ದೇವೆ. ಎಂ ಸಜ್ಜನ್, ಕರ್ನಾಟಕ ನಿವೃತ್ತ ನೌಕರ ವೇದಿಕೆಯ ಸಂಸ್ಥಾಪಕ ರಾಜ್ಯ ಸಂಚಾಲಕ.
ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಕಚೇರಿ ಬೆಂಗಳೂರು. ಇಂದು ನಮ್ಮ ಜಾಗೃತ ರಥಯಾತ್ರೆ ಬೆಳಗಾವಿಯಿಂದ ಬೆಂಗಳೂರಿಗೆ ಹೊರಟ ಪ್ರಯುಕ್ತ ನಾವೆಲ್ಲ ಇಲ್ಲಿ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲು ಇಂದು ಕೂಡಿದ್ದೆವು. ಅದರ ಪ್ರಕಾರ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸುಮಾರು ನೂರ ಇಪ್ಪತ್ತೆಂಟು ಮಂದಿ ಸೇರಿ ಮನವಿಯನ್ನು ಸಲ್ಲಿಸಿದ್ದೇವೆ. ನಮ್ಮ ಬೇಡಿಕೆ ಒಂದು ಎರಡು ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾದ ನೌಕರರಿಗೆ ನಾವು ಯೋ ಏಳನೇ ವೇತನ ಆಯೋಗದ ಅವಧಿಯಲ್ಲಿ ಕೆಲಸ ಮಾಡಿದ್ದಾಗ್ಯೂ ಸಹಿತ ನಮಗೆ ಆರನೇ ವೇತನ ಆಯೋಗದ ಒಂದು ಆರ್ಥಿಕ ಸೌಲಭ್ಯವನ್ನು ನೀಡಿದ್ದರ ಪ್ರಯುಕ್ತ ನಮಗೆ ಡಿ ದರ್ಜೆಯವರೆಗೆ ಆರು ಲಕ್ಷದಿಂದ ಸುಮಾರು ಕ್ಲಾ ಎ ದರ್ಜೆಯವರೆಗೆ ಅಂತಂದ್ರೆ ಇಪ್ಪತ್ತೊಂದು ಇಪ್ಪತ್ತೆರಡು ಲಕ್ಷದವರೆಗೂ ಪ್ರತಿಯೊಬ್ಬರಿಗೆ ಹಾನಿಯಾಗಿದೆ. ಇದು ನಾವು ಮೂವತ್ತೈದು ನಲವತ್ತು ವರ್ಷ ಸೇವೆ ಸಲ್ಲಿಸಿ ದುಡಿದವರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನವನ್ನು ಕೊಡುವುದು ಘನ ಸರ್ಕಾರದ ಆದ್ಯ ಕರ್ತವ್ಯ ಮತ್ತು ಮಾನವೀಯತೆ ದೃಷ್ಟಿ. ಆದರೂ ಸಹಿತ ಅವರು ನಮಗೆ ಈ ನಷ್ಟವನ್ನು ಉಂಟು ಮಾಡಿದ್ದಾರೆ. ಅದು ಏನೋ ನದುರು ಚೂಕಿನಿಂದ ಆಗಿದೆಯೋ ಏನೋ ಗೊತ್ತಿಲ್ಲ. ಆದ್ದರಿಂದ ಈಗ ನಮಗೆ ಆ ನಷ್ಟವನ್ನು ಭರಿಸಲು ಸಹಿತ ನಾವು ಸುಮಾರು ಮೂರುವರೆ ತಿಂಗಳಿಂದ ಈಗಾಗಲೇ ಸನ್ಮಾನ್ಯ ಅಶೋಕ್ ಸಜ್ಜನ್ ಅವರು ರಾಜ್ಯ ಸಂಚಾಲಕರು, ಸಂಸ್ಥಾಪಕ ಸಂಚಾಲಕರು ಹೇಳಿದಂತೆ ಎಲ್ಲ ಸವಿಸ್ತಾರವಾಗಿ ಶಾಸಕರಿಂದ ಹಿಡಿದು ಮಂತ್ರಿಗಳವರೆಗೂ ಮುಖ್ಯಮಂತ್ರಿಗಳವರೆಗೂ ಎಲ್ಲ ಹಂತದ ಒಂದು ಮನವಿಯನ್ನು ಕೊಟ್ಟು ಅವರ ಗಮನಕ್ಕೆ ತಂದಿದ್ದೇವೆ. ಅವರಿಗೆ ಸ್ವತಃ ಭೇಟಿಯಾಗಿದ್ದೇವೆ. ಆದರೂ ಸಹಿತ ಇಲ್ಲಿವರೆಗೂ ಈ ಹೋರಾಟಕ್ಕೆ ಇನ್ನೂ ನಮ್ಮ ಒಂದು ಬೆಲೆ ಸಿಗ್ತಾ ಇಲ್ಲ, ಆ ಹೋರಾಟವನ್ನು ಗಮನಿಸ್ತಾ ಇಲ್ಲ. ಆದ್ದರಿಂದ ನಾವು ಈ ರಥಯಾತ್ರೆಯನ್ನ ಬೆಳಗಾವಿಯಿಂದ ಬೆಂಗಳೂರಿಗೆ ಮಾಡ್ತಾ ಇರುವಂತಕ್ಕ ಸಂದರ್ಭದಲ್ಲಿ ಯಾವ ಒಂದು ನಾವು ದಾರಿಯಲ್ಲಿ ಹೋಗ್ತಾ ಇದ್ದೇವೆ, ಅಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸುತ್ತಾ ನಮ್ಮ ಮಹಾಪ್ರಧಾನ ಸಂಚಾಲಕರು ಷಣ್ಮುಖಯ್ಯನವರ ನೇತೃತ್ವದಲ್ಲಿ ಈ ಒಂದು ರಥಯಾತ್ರೆ ನಡೀತಾ ಇದೆ. ಜೊತೆಗೆ ಇದಕ್ಕೂ ಸಹಿತ ಅವರು ಗಮನ ಹರಿಸದೆ ಹೋದರೆ ಹದಿನಾರನೆಯ ತಾರೀಕಿಗೆ, ಇದೇ ತಿಂಗಳ ಹದಿನಾರನೇ ತಾರೀಕಿಗೆ ಚಳಿಗಾಲ ಅಧಿವೇಶನದಲ್ಲಿ ಸುಮಾರು ಇಪ್ಪತ್ತಾರು ಸಾವಿರದ ನಾಲ್ಕುನೂರ ಮೂವತ್ತಾರು ಮಂದಿ ಜೊತೆಗೆ ಅವರ ಬಂಧುಗಳು, ಅವರ ಹಿತೈಷಿಗಳು ಈ ಒಂದು ಸಮ ಆ ಒಂದು ಅಧಿವೇಶನಕ್ಕೆ ಬಂದು ಅವರ ಒಂದು ಗಮನವನ್ನು ಸೆಳೆಯಲು ನಾವು ನಿಶ್ಚಯಿಸಿದ್ದೇವೆ. ಇಂಥ ಒಂದು ಕಾರ್ಯಕ್ಕೆ ಅವರು ಹೆಚ್ಚಿನ ಅವಕಾಶವನ್ನು ಕೊಡದೆ ಕೂಡಲೇ ನಮ್ಮ ಬೇಡಿಕೆಯನ್ನ ಈಡೇರಿಸಬೇಕು. ಯಾಕೆ ಅಂತಂದ್ರೆ ನಮ್ಮ ಬೇಡಿಕೆ ಸಾಮಾಜಿಕ ನ್ಯಾಯಪರವಾದದ್ದು. ನಾವು ಕೇಳ್ತಕ್ಕಂಥದ್ದು ದುಡಿದ ದುಡ್ಡನ್ನ ನಾವು ಯಾವುದೇ ಒಂದು ವಿಚಾರದಲ್ಲಿ ನಮ್ಮ ವೇತನದ ತಿಂಗಳ ಅರಿಯರ್ಸ್ ಅನ್ನ ಕೇಳ್ತಾ ಇಲ್ಲ. ನಮಗೆ ಒಟ್ಟಾರೆ ನಾವು ಸೇವಾ ಅವಧಿಯಲ್ಲಿ ಮಾಡಿದಂಥ ಸೇವೆಗೆ ನಿವೃತ್ತಿಗೆ ಕೊಡ್ತಕ್ಕಂತಹ ಅವಧಿ ನಾವು ಯಾವ ವೇತನ ಆಯೋಗದ ಜಾರಿಯಲ್ಲಿ ಕೆಲಸ ಮಾಡಿದ್ದೇವೋ ಆ ವೇತನ ಆಯೋಗದ ಪ್ರಕಾರ ನಮಗೆ ಅವರು ಆರ್ಥಿಕ ಸೌಲಭ್ಯವನ್ನು ಕೊಡಬೇಕು. ಅಂದಾಗ ಮಾತ್ರ ಇದು ಸಂವಿಧಾನಾತ್ಮಕ ಸಾಮಾಜಿಕ ನ್ಯಾಯದ ಪರವಾಗಿ ನಮ್ಮ ಘನ ಸರ್ಕಾರದವರನ್ನ ನಾವು ಅತ್ಯಂತ ಹೃದಯಪೂರ್ವಕವಾಗಿ ಹೆಮ್ಮೆಯಿಂದ ಅವರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಮತ್ತು ಈಗಾಗಲೇ ನಾವು ಸರ್ವೋಚ್ಚ ನ್ಯಾಯಾಲಯದ ಸಂತೋಷ್ ಹೆಗಡೆಯವರನ್ನು ಭೇಟಿಯಾದಾಗ ಸುಮಾರು ಎರಡು ತಾಸುಗಳವರೆಗೂ ವಿವರವಾಗಿ ಇಲ್ಲಿ ತ ಸಂವಿಧಾನದಲ್ಲಿ ಯಾವುದೇ ತಾರತಮ್ಯ ಮಾಡಬಾರದು, ಸರ್ಕಾರ ಕೊಡುವುದು ಅವರ ಆದ್ಯ ಕರ್ತವ್ಯ, ಕೊಡಲೇಬೇಕು. ನೀವು ಸರ್ಕಾರವನ್ನು ಮನವೊಲಿಸಲು ನಿಮ್ಮ ವಿವಿಧ ತಂತ್ರಗಳನ್ನ, ಮಾರ್ಗಗಳನ್ನ ನೀವು ಅನುಸರಿಸ್ರಿ ಅಂತಂದು ನಮಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಜೊತೆಗೆ ನಿಮ್ಮ ಈ ಬೆಂಗಾವಲಾಗಿ ನಾವು ಸದಾ ಇರುತ್ತೇವೆ ಅಂತ ಹೇಳಿದ್ದಾರೆ. ಜೊತೆಗೆ ಎಲ್ಲ ಮಂತ್ರಿವರ್ಯರು, ಕ್ಯಾಬಿನೆಟ್ ದರ್ಜೆಯ ಮಂತ್ರಿವರ್ಯರು ಮತ್ತು ಡಿ ಕೆ ಶಿವಕುಮಾರ್ ಆದಿಯಾಗಿ ನಮಗೆ ಇವರದು ನ್ಯಾಯಯುತ ಬೇಡಿಕೆ, ಇವರನ್ನು ಕೂಡಲೇ ಏರಿಸಬೇಕಂತಂದು ಸಭಾಪತಿಗಳು ಸಹಿತ ಮಾನ್ಯ ಹೊರಟ್ಟಿ ಸಾಹೇಬರು ಸಹಿತ ಆ ಮುಖ್ಯಮಂತ್ರಿಯವರಿಗೆ ಪತ್ರವನ್ನ, ಶಿಫಾರಸು ಪತ್ರವನ್ನು ಕೊಟ್ಟಿದ್ದಾರೆ. ಎಂ ಎಲ್ ಎ ಅವರು ಕೊಟ್ಟಿದ್ದಾರೆ, ಯು ಟಿ ಖಾದರ್ ಸಾಹೇಬರು ಕೊಟ್ಟಿದ್ದಾರೆ. ಜೊತೆಗೆ ಸಾರ್ವಜನಿಕರಿಗೆ ಇದರ ಬಗ್ಗೆ ಅರಿವಾಗಲಿ ಅನ್ನುವಂಥ ಒಂದು ಸದುದ್ದೇಶವನ್ನು ಹೊತ್ತು ಇವತ್ತ ರಥಯಾತ್ರೆಯನ್ನ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇವ್ರು ನೌಕರದಾರ ಏನೋ ಬೇಡ್ತಾರೆ, ಏನೋ ಬೇಡ, ನಾವು ದುಡ್ದಿದ್ದನ್ನು ಮಾತ್ರ ಕೇಳಕತ್ತೀವಿ. ನಮ್ಮ ದುಡಿತದ ಅವಧಿಯಲ್ಲಿ ನಾವು ಯಾವ ಅವಧಿಯಲ್ಲಿದ್ವಿ ಅದನ್ನು ಮಾತ್ರ ನಮಗ ಕೊಡ್ರಿ, ನಾವು ಬೇರೆ ಯಾವುದನ್ನು ಕೇಳ್ತಾ ಇದ್ದಿದ್ದಲ್ಲ. ನಮಗೆ ದುಡಿಮೆಗೆ ತಕ್ಕ ಫಲ. ಯಾಕಂದ್ರೆ ಇದು ನೌಕರದಾರ್ಗೆ ಇದು ಒಮ್ಮೆ ಸಿಗುವಂಥದ್ದು, ಅದು ಪಿತ್ರಾರ್ಜಿತವಾಗಿ ಆಸ್ತಿಯಾಗಿ ನಮಗೆ ಮುಂದೆ ಬರಂಗಿಲ್ಲ. ನಮಗೆ ಇದೇ ಒಂದು ಒಂದು ಮಾರ್ಗ ನಮ್ಮ ಮುಂದಿನ ಭವಿಷ್ಯಕ್ಕೆ, ಮಕ್ಕಳ ಮರಿ ಭವಿಷ್ಯಕ್ಕೆ ಇದು ಒಂದು ನಮಗ ಏನೋ ಒಂದು ಆರ್ಥಿ ಆರ್ಥಿಕ ಸುಭದ್ರತೆ ಆಗ್ತದೆ. ಎಷ್ಟೋ ಮಂದಿ ಆರ್ಥಿಕವಾಗಿ ತೊಳಲಾಡ್ತಾ ಇದ್ದಾರೆ ಇವತ್ತು. ಅವರ ಕ ಒಂದು ಪ್ರತಿಯೊಂದು ಮನೆಯ ವೆಚ್ಚ ಮೂವತ್ತೈದು ನಲವತ್ತು ವರ್ಷ ಸೇವೆ ಮಾಡಿದ್ದಾರೆ. ಆದ್ರೆ ಅವ್ರಿಗೆ ಸಿಗುತ್ತೆ ದುಡ್ ದುಡಿದಂತ ದುಡ್ಡು ಬಂದಿಲ್ಲ ನಮಗೆ, ದುಡಿದು ತಕ್ಕಂತ ಬಂದಿಲ್ಲ. ಇವತ್ತೊಬ್ಬ ಎರಡ್ನೂರು ರೂಪಾಯಿಗೆ ದುಡಿಸ್ಕೊಂಡು ಅವರು ನೂರ ಐವತ್ತು ರೂಪಾಯಿ ಕೊಟ್ರೆ ಹೇಗಾಗ್ತದೆ? ಹಂಗೆ ನಾವು ಯಾವ ಅವಧಿಯಲ್ಲಿದ್ವಿ ಆ ಸ್ಕೇಲಿನ ಪ್ರಕಾರ ನಮಗೆ D C R G commutation leave encashment ಕೊಡ್ರಿ ಅಂತ ತಮ್ಮ ಮಾಧ್ಯಮದ ಮುಖಾಂತರ ತಾವು ಈ ಒಂದು ಸರ್ಕಾರದ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗದೊಳಗೆ ನಾಲ್ಕನೆಯ ಪ್ರಬುದ್ಧ ಪ್ರಜಾಪ್ರಭುತ್ವವನ್ನು ಯಶಸ್ವಿಗೊಳಿಸಬೇಕಾದ್ರೆ ನಿಮ್ಮ ಒಂದು ಮಾಧ್ಯಮದವರ ಅಂಗ ನಾಲ್ಕನೇ ಅಂಗಾಗಿ ಕೆಲಸ ಮಾಡ್ತೈತಿ. ತಾವು ಸಹಿತ ನಮ್ಮ ಬಗ್ಗೆ ಹೆಚ್ಚಿನ ಪ್ರಚಾರ ಕೊಟ್ಟು ಮುಖ್ಯಮಂತ್ರಿಯೊಳಗೆ ಗಮನಕ್ಕೆ ಬರುವಂತೆ ಅವರ ಮನವೊಲಿಸಿಕೆಗೆ ತಾವು ಸಹಿತ ನಮಗೆ ಸಹಾಯ ಸಹಕಾರ ನೀಡಬೇಕಂತಂದು ತಮ್ಮಲ್ಲಿ ಸಹಿತ ಕೇಳ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಶೇಖರಪ್ಪ ಬಿಸರೊಟ್ಟಿ, ಸಂಸ್ಥಾಪಕ ರಾಜ್ಯ ಸಂಚಾಲಕರು. ನನ್ನ ಜೊತೆಯಾಗಿ ವಿಜಯ್ ಅಣಜಿ ರಾಜ್ಯ ಸಂಚಾಲಕರಿದ್ದಾರೆ, ಅಶೋಕ್ ಸಜ್ಜನ್ ಅವರು ಸಂಸ್ಥಾಪಕ ಸಂಚಾಲಕರಿದ್ದಾರೆ, ಎಂ ಎಸ್ ಸವಣೂರ್ ಸರ್ ಇವರು ನಮ್ಮ ನೌಕರ ಸಂಘದ ಸಂಚಾಲಕರು ಅವರು ಇದ್ದಾರೆ. ಜೊತೆಗೆ ಎಸ್ ವಿ ಕುಂಬಿ ಸರ್ ಅವರು, ಕಂಬಿ ಸರ್ ಅವರು ತಾಲೂಕು ಸಂಚಾಲಕರಿದ್ದಾರೆ. ಮೋಟಳ್ಳಿ ಸರ್ ಅವರು ನಮ್ಮ ಜಿಲ್ಲಾ ಸಂಚಾಲಕರಿದ್ದಾರೆ. ಇವ ಈಗಾಗಲೇ ಬಹಳಷ್ಟು ಮಂದಿ ಬಂದು ಈ ತಡರಾತ್ರಿ ಆಗ್ತದ ಅಂತಂದು ಮನೆಗೆ ಹೋಗಿದ್ದಾರೆ. ಆದ್ದರಿಂದ ಮಾಧ್ಯಮದವರು ಈ ವಿಷಯವನ್ನ ಹೆಚ್ಚು ಪ್ರಚಾರ ಕೊಡ್ಬೇಕಂತಂದು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.